ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, 2024ರ ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಇದ್ರದ್ದು ಎಲ್ಲ ಸಮಗ್ರ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಸ್ನೇಹಿತರೆ, ಕೃಷಿ ಮೇಳದಲ್ಲಿ ಪಾಲ್ಗೊಳ್ಳೋಣ. ಒಳಗಡೆ ಯಾವ್ಯಾವ ತರ ಇದೆ ನೋಡೋಣ. ನೋಡಿ ಸ್ನೇಹಿತರೆ, ಜನ ಸಾಗರನೇ ಸೇರಿದೆ. ಎಲ್ಲಿ ನೋಡಿದ್ರೆ ಜನ, ಇಲ್ಲಿ ನೋಡಿ ಫುಲ್ ಜನ ಅಂದ್ರೆ ಜನ, ಫುಲ್ಲು ಎಲ್ಲ ಕಡೆ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಬನ್ನಿ ಒಂದೊಂದಾಗೆ ನೋಡ್ಕೊಂಡು ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಕೃಷಿ ಮೇಳದ ಫ್ಲಾಗ್ ನೋಡಿ.
ಹೌದು, ಅಲ್ಲಿ ಮಕ್ಕಳು ಏರಕ್ಕೆ ಕೊಡ್ಬೇಡ್ರಿ. ಅದು ಯಾವ್ದೋ ಲಿವರ್ ಎರಡು ಚರ್ಚೆ ಮಾಡ್ತಾವ, ಪಾರ್ಕಿಂಗ್ ಲಿವರ್ ತೆಗೆದ್ಬಿಟ್ಟು ಪಾರ್ಕಿಂಗ್ ಗೇರ್, ಅದು ಗೇರ್ನೇ ಪಾರ್ಕಿಂಗ್ ಸಿಸ್ಟಮ್ ಅದಲ್ಲ.
ಇಲ್ಲಿ ನೋಡಿ ಕೃಷಿ ಮೇಳದ. ಬನ್ನಿ ಸ್ನೇಹಿತರೆ, ಫಸ್ಟ್ ಕೋಳಿ ಪ್ರಪಂಚಕ್ಕೆ ಹೋಗೋಣ ಒಳಗಡೆ. ಇಲ್ಲಿ ನೋಡಿ ಕೋಳಿಗಳು ನೋಡಿ, ಎಲ್ಲಾ ತರದ ಕೋಳಿಗಳು ಇದೆ ಇಲ್ಲಿ. ಕೋಳಿಗಳು ಇಲ್ಲಿ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಕುರಿಗಳು. ಒಂದ್ ನಿಮಿಷ ಕೇಳ್ತೀನಿ, ಇದು ಯಾವ ತಳಿ ಅಂತ ಕೇಳ್ತೀನಿ.
ಎಂತ ಬಾಲ
ಬ್ರದರ್, ಯಾವ ತಳಿ ಇದು?
ಸರ್? ಇದು ಬೋಯರ್ ಸರ್.
ಯಾವ್ದು?
ಬೋಯರ್.
ಬೋಯರ? ಹಾ ಹಾ, ಮತ್ತೆ ಬೇರೆ ಯಾವ್ದಿದೆ?
ಸರ್, ನಮ್ಮ ಹತ್ರ ಡಾರ್ಪರ್ ಇಂದ ಬನ್ನೂರ್ ಕ್ರಾಸ್ ಇದೆ sir.
Okay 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 okay. ಹಾ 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 ಹಾ, ಓಕೆ, thank you brother.
ಹಾ, ಓಕೆ.
ಇಲ್ಲಿ ನೋಡಿ ಸ್ನೇಹಿತರೆ, ಟಗರು ಹೆಂಗಿದೆ ಇದು. ಇಲ್ಲಿ ನೋಡಿ, ಹೌದು ನೋಡಿ ಹೆಂಗ್ ಗುದ್ದಾಗ್ ಬರುತ್ತೆ ನೋಡಿ, ಸಖತ್ತಾಗಿದೆ ಟಗರು.
ನಾರಿ ಸುವರ್ಣ ಅಂತ. ಇದು ಒರಿಜಿನಲ್.
ಹೌದಾ? ಎಷ್ಟಾಗುತ್ತೆ ಅಣ್ಣ ಇದು ರೇಟು? ಎಷ್ಟಾಗುತ್ತೆ?
ಒಂದ್ ಕುರಿಗೆ ಕುರಿ
ಒಂದ್ ಕುರಿ 30,000ವರೆಗೂ 40,000ವರೆಗೂ ಇರ್ತದೆ.
ಹೌದಾ, ಒಂದ್ ಕುರಿಗಾ?
ಒಂದ್ ಕುರಿಗ.
ಓಕೆ, ನಾ ಅದೇ ಡೌಟ್ ಆಯ್ತು. ಸರಿ ಅಣ್ಣ, thank you. ಜೊತೆಗೆ ನೋಡಿ ಸ್ನೇಹಿತರೆ, ಮೇಕೆಗಳಿದೆ. ಒಂದ್ ನಿಮಿಷ ಬನ್ನಿ ಸ್ನೇಹಿತರೆ, ಕೋಳಿ ಆಯ್ತು, ಕುರಿಗಳದಾಯ್ತು, ಮುಂದೆ ಏನಿದೆ ನೋಡ್ಕೊಂಡು ಹೋಗೋಣ ಬನ್ನಿ.
ಒಂದು ಬೆಳೆ ಸಿಗ್ತದೆ, ಒಳ್ಳೆ ಇಳುವರಿ ಬರ್ತದೆ. ಆದ್ರೆ ನಿಮಗೆ ಒಳ್ಳೆಯ ಲಾಭ ಪಡಿಬೋದು ಅಂತ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಂಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾನೇ ಜನ ಸೇರಿದೆ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಜನ ಸೇರಿದ್ದಾರೆ.
ಮತ್ತೆ ಗೋಡಂಬಿ ಅದೇ ತರ ಒಳ್ಳೆ ಬೆಳೆ, ಅದು ಹಿರೇಕಟ್ಟೆ ಆಗುವಂತ ಬೆಳೆ. ಅದಕ್ಕೂ ವೈಜ್ಞಾನಿಕ ಕ್ರಮಗಳನ್ನ ಅನುಸರಿಸಿದೆ ಆದ್ರೆ ಏರಿಯಾದಲ್ಲಿ ಅಲ್ಲಿ ಒಳ್ಳೆ ರೈತರು ಬೆಳೀತಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಮಡಿಕೆಗಳು,
ಅವರು ಈ ಒಂದು ರಾಸಾಯನಿಕ ಪದ್ಧತಿಗಳನ್ನು ಅನುಸರಿಸಿಕೊಂಡು ಒಳ್ಳೆಯ ಲಾಭ ಪಡಿಬಹುದು.
ಮಡಿಕೆ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ,
ಈಗ ನಮ್ಗೆ ಏನಾಗಿದೆ?
ಇಲ್ಲಿ ನೋಡಿ ಸ್ನೇಹಿತರೆ, ಜಾನಪದ ಇವ್ರು ಬಂದಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಜಾನಪದ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ತಂಬೂರಿಗಳು, ತಂಬೂರಿಗಳು ನೋಡಿ. ಇಲ್ಲಿ ನೋಡಿ ತಂಬೂರಿ, ಇಲ್ಲಿ ನೋಡಿ.
ತಂಬೂರಿ ಇದೆ ಇಲ್ಲಿ ನೋಡಿ, ತಂಬೂರಿ ಇಟ್ಕೊಂಡಿದ್ದಾರೆ, ಇದೆಲ್ಲ ವಾದ್ಯಗಳು ಇಟ್ಕೊಂಡಿದ್ದಾರೆ. ನಮಸ್ಕಾರ ಸರ್, ಯಾವ ಊರು ಸರ್?
ನಮಸ್ಕಾರ ಸ್ವಾಮಿ. ನಮ್ದು ಬೆಂಗಳೂರು ನಗರ ಜಿಲ್ಲೆ, ಕೆಂಚನಪಾಳ್ಯ, ಬೇಗೊಲ್ಲಹಳ್ಳಿ, ಕೆಂಗೇರಿ ಹೋಬಳಿ ಅಂತ.
ಓಕೆ ಓಕೆ ಓಕೆ.
ನಾವಿಲ್ಲಿ ಕರ್ನಾಟಕದಲ್ಲಿ ಎಲ್ಲಾ ಕಲಾವಿದರು ಕರ್ಕೊಂಬಂದು ಒಂದು 30 ಜನ 4-5 ತಂಡನ ಈ ಕೃಷಿ ಮೇಳದಲ್ಲಿ ನಾವು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ನಾವು ಮಾಡ್ತಾ ಇದ್ದೀವಿ ವರ್ಷ ವರ್ಷಕ್ಕೂ.
ಹಾ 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 ನೋಡಿ ಸ್ನೇಹಿತರೆ. ಓಕೆ
ಏಕತಾರಿ ರಾಮಯ್ಯ ಅಂತ ನನ್ನ ಹೆಸರು.
ಓಕೆ
ನಾನೇ ನನ್ನ ಶಿಷ್ಯರನ್ನೆಲ್ಲ ಕರ್ಕೊಂಬಂದು ಒಂದು 40 ಜನ, ಒಂದು 5 ತಂಡ 6 ತಂಡ ಆಡಿಸ್ತೀವಿ ಇಲ್ಲಿ.
ಓಕೆ, ಧನ್ಯವಾದಗಳು sir. Thank you so much, thank you so much.
ಏಕತಾರಿ.
ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಎಲ್ಲ ಇನೋವೇಟಿವ್. ಇಲ್ಲಿ ನೋಡಿ ಇದೆಲ್ಲ ಈ ತರ ನೋಡಿ, ಒಂದ್ ನಿಮಿಷ ಇಲ್ಲಿ ನೋಡಿ. ಕಾಯಿ ಕೀಳೋದು ಗಣಗಳು ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಹಳೆ ಕಾಲದ್ದು ಕಂಬಳಿಗಳು ನೋಡಿ, ಕಂಬಳಿಗಳು. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ ಕರ್ನಾಟಕ ಫ್ಲಾಗ್, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆ ಗಾಡಿ ಮೇಲೆ ತೊಳ್ಕೊಬಾರ್ದು.
ಇಲ್ಲಿ ನೋಡಿ ಸ್ನೇಹಿತರೆ, ನಮ್ ಜನ್ಯ ಬರಪ್ಪ. ಇಲ್ಲಿ ನೋಡಿ ಸ್ನೇಹಿತರೆ,
ನೀವೇನಿದೆ ನೋಡಿ ಸರ್, ಬಟ್ ಆ ಟ್ರ್ಯಾಕ್ಟರ್ ಅಲ್ಲಿ ನಿಮಗೆ ಸೂಟಬಲ್ ಇದೆ. ಅದು ಮಷಿನ್ ಎಲ್ಲಿ ಸಿಗ್ತದೆ ಅಂತ ನಾವು ನಮಗೂ ಐಡಿಯಾ ಇಲ್ಲ ಅದು.
ಮೆಸ್ಸಿ ಫರ್ಗಿಸನ್ ಅಂತ ಇದೆ ಫ್ಯಾಕ್ಟ್ರಿ.
ನೀವು ಸ್ವಲ್ಪ ನೋಡಿ, ನಮ್ಗೆ ಐಡಿಯಾ.
ನೋಡಿ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಸೋಲಾರ್ದಿದೆ, ಸೋಲಾರ್ ಪಂಪ್ದು ಈ ಕಡೆ ನೀರ್ ಬರ್ತಾ ಇದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ರೋಟ್ರ್, ಇದು ರಾಗಿ ಕೊಯ್ಯೋದಂತೆ, ಹೊಲ ಕೊಯ್ಯೋದಂತೆ. ಇಲ್ಲಿ ನೋಡಿ ಎಷ್ಟ್ ತರ ಇದೆ ಮಿಷಿನ್ಗಳು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ್ಯಾವ ತರ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಹಿಟಾಚಿ ಇದೆ. ಟ್ಯಾಕ್ಟ್ರಿಲೇನೆ JCB plus ಈ ಕಡೆಗೆ ಹಿಂದ್ಗಡೆ ಬಂದ್ಬಿಟ್ಟು ಹಿಟಾಚಿ ತರ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಕೃಷಿ ಉಪಕರಣಗಳಿದೆ, ಮಳಿಗೆಗಳು ಸುತ್ತಲೂ ಇದು ಕೃಷಿ ಉಪಕರಣಗಳದ್ದು. ನೋಡೋಣ, ಒಳಗಡೆ ಹೋಗಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಫುಲ್ ಎಲ್ಲ ಇಲ್ಲಿ ಕೃಷಿ ಉಪಕರಣಗಳೇ ಇರೋದು. ಇಲ್ಲಿ ನೋಡಿ ಈ ತರ ಎಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ರೈತರ ಸ್ಮರಿಸೋಣ ಅಂತ ಇದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ ಸಭಾಂಗಣ ಆಡಿಟೋರಿಯಂ, ಅದ್ರೊಳಗಡೆ ಹೋಗ್ತಾ ಇದೀವಿ.
ನರ್ಸರಿ ಡಿಪಾರ್ಟ್ಮೆಂಟ್
ನೋಡಿ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಸೋಲಾರ್ ಪಂಪ್ದು ಇದಿದೆ, ಸೋಲಾರ್ ಸಿಸ್ಟಮ್ದು ಪಂಪ್, ಬೋರ್ವೆಲ್ದು. ಇದು ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಗರಿನ ಮತ್ತೆ ಎಡಮಟ್ಟೆನ ಕಟ್ ಮಾಡೋದ್ ಮಿಷಿನ್. ನೋಡೋಣ, ಇದ್ರ ಬಗ್ಗೆ ತಿಳ್ಕೊಳೋಣ. ಇಲ್ಲಿ ನೋಡಿ ಸ್ನೇಹಿತರೆ,
ಇಲ್ಲಿ ಬಂದ್ ಬರ್ಲಿ, ಆಮೇಲೆ ನಮ್ಮ ಮಾಹಿತಿ.
ಇಲ್ಲಿ ನೋಡಿ ಯಾವ್ದೋ ಕಂಪನಿ ಇದೆ, ಅದ್ರ ಜೊತೆಗೆ ಈ ತರದೆಲ್ಲ ಮಿಷಿನ್ಗಳಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಬಸವ.
ಹೆಂಗೈತ್ ನೋಡಿ ಬಸವ ಇದು. ವಾ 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 ವಾ. ನೋಡಿ. ಬಸವ ನೋಡಿ ಹೆಂಗಿದೆ. ಇಲ್ಲ ನೋಡಿ ಸ್ನೇಹಿತರೆ, ಓರಿಗಳು ಹೋಗ್ತಾ ಇದಾವೆ ಇವಾಗ. ಓರಿಗಳು ಹೋಗ್ತಾ ಇದೆ ನೋಡಿ, ಓರಿಗಳು ಹೋಗ್ತಾ ಇದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.